ಶರಪುಂಖ ಮೂಲೇನ ತಕ್ರಸ್ಯ ಲೋಡಿತ ಪೀತಃ ಯದಿ ಪ್ಲೀಹಾ ವಿಕಾರಂ ನ ಹರತಿ ಶೈಲು ಅಪಿ ತದಾ ಜಲೇತ್ ಪ್ಲವತೆ. ಇದರ ಅರ್ಥ, ಯಾರಾದರೂ ಶರಪುಂಖವನ್ನು ಮಜ್ಜಿಗೆಯಲ್ಲಿ ಅರಿದು ಕುಡಿದರೆ ಯಕೃತ್ ಮತ್ತು ಪ್ಲೀಹಾ ರೋಗಗಳು ಕಡಿಮೆ ಆಗಿಲ್ಲ ಅಂತ ಹೇಳಿದರೆ ನೀರಿನ ಮೇಲೆ ಕಲ್ಲು ತೇಲುತ್ತವೆ ಅನ್ನುವಷ್ಟೇ ಸುಳ್ಳನ್ನು ಹೇಳ್ತಾರೆ. ಅಷ್ಟು ಅಧಿಕಾರಯುತವಾಗಿ ಈ ಸಸ್ಯದ ಕುರಿತು ಘಂಟಾಘೋಷವಾಗಿ ಒಂದು ಘೋಷಣೆಯನ್ನು ಶ್ಲೋಕದ ರೂಪದಲ್ಲಿ ಮಾಡಲಾಗಿದೆ. ಅಂದರೆ ಇದರ ಬಗ್ಗೆ ವೈದ್ಯನಿಗೆ ಅದೆಷ್ಟು ಒಂದು ಭರವಸೆ, ನಂಬಿಕೆ ಈ ಸಸ್ಯದ ಮೇಲೆ ಇರಬಹುದು ಅಂತ ತಾವು ಗಮನಿಸ್ತೀರಿ. ಜೊತೆಗೆ ಈ ಸಸ್ಯದ ಒಂದು ಪ್ರಮುಖ ಅನನ್ಯತೆ, ಬೇರೆ ಸಸ್ಯಗಳಿಗಿಂತ ಇದನ್ನು ನಾವು ಗುರುತಿಸುವಾಗ ನೋಡಬೇಕಾದದ್ದು ಅಂದರೆ, ಇದರ ಎಲೆಯನ್ನು ತೆಗೆದುಕೊಂಡು ಇದನ್ನು ನಾವು ಹರಿದಾಗ ತಾವು ನೋಡ್ತಾ ಇದ್ದೀರಿ, ಈ ಎಲೆ ಹೀಗೆ ಕಟ್ಟಾಗಲಿಲ್ಲ, ಶರದ ರೂಪದಲ್ಲಿ, ಬಾಣದ ರೂಪದಲ್ಲಿ ಕಟ್ಟಾಯಿತು. ಶರಪುಂಖ ಅನ್ನೋ ಹೆಸರು ಆ ಕಾರಣಕ್ಕೆ ಇದಕ್ಕೆ ಬಂತು. ಯಾಕಂದರೆ ಇದು ಬಾಣದ ಆಕೃತಿಯಲ್ಲಿ ಕತ್ತರಿಸಲ್ಪಡ್ತದೆ. ಇಂಥ ಶರಪುಂಖದ ಅಪೂರ್ವವಾದ ಮಾಹಿತಿಯನ್ನು ಇವತ್ತು ನಾವು ಎಸ್.ಎಚ್. ನದಾಫ್ ಸರ್ ಅವರಿಂದ ಕೇಳೋಣ.
ಸಸ್ಯನಿಧಿ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ, ಶುಭ ಸ್ವಾಗತವನ್ನು ಕೋರುತ್ತಾ, ಈಗ ನಮ್ಮ ವೈದ್ಯರು ಒಂದು ಸಂಸ್ಕೃತ ಶ್ಲೋಕವನ್ನು ಹೇಳಿದರು ಆಯುರ್ವೇದದಲ್ಲಿ ಸಂಬಂಧಪಟ್ಟ ಹಾಗೆ. ಯಾಕೆಂದರೆ ಇದು ಅವರು ಪರಿಚಯ ಮಾಡಿದ ಹಾಗೆ ಇದರ ಎಲೆ ನೇರವಾಗಿ ಯಾವತ್ತೂ ಹರಿಯೋದೇ ಇಲ್ಲ. ಎಂಥದ್ದು ಹರಿದರೂ ಕೂಡ ಈ ಬಾಣದ ಗುರುತಿನಂತೆ ಹರಿತದೆ ತಾವು ಹೇಳಿದ ಹಾಗೆ. ಇದು ಇದರ ಗುರುತು. ಈ ಶರಪುಂಕ ಅನ್ನೋದು ಸಂಸ್ಕೃತ ಭಾಷೆ ಹೆಸರು ಸರ್. ಆಂಗ್ಲ ಭಾಷೆಯಲ್ಲಿ ಪರ್ಪಲ್ ಥೆಪ್ರೋಸಿಯಾ ಅಂತ ಹೇಳ್ತಾರೆ. ನಾವು ಆಡು ಭಾಷೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೊನ್ನವರಿ ಹೊನ್ನವರಿ ಅಂತ ಕರೀತೀವಿ ಸರ್.
ಹೊನ್ನವರಿ.
ಅವರಿಕಾಯಿ ಅಂದರೆ ಅರ್ಧ ಚಂದ್ರಾಕೃತಿಯ ಕಾಯಿಗಳು ಆಗ್ತವೆ ಸರ್. ಇದರಲ್ಲಿ ಹುರುಳಿ ಬೀಜದ ಹಾಗೆ ಬೀಜ ಇರ್ತದೆ.
ಅವರಿಗೆ
ಇನ್ನೂ ಇದರಲ್ಲಿ ಕಾಯಿಗಳಾಗಿಲ್ಲ.
ಹಾಗೆ.
ಇದರ ವಿಶೇಷ ಹೂವು ಅಂದರೆ ಈ ಒಂದು ಹೊನ್ನಿನ ಬಣ್ಣ ಸರ್.
ಹಾಂ, ತುಂಬ ಚೆನ್ನಾಗಿದೆ.
ಇದಕ್ಕಾಗಿ ಇದಕ್ಕೆ ಹೊನ್ನವರಿ ಹೊನ್ನವರಿ ಅಂತ ನಾವು ಕರಿತೀವಿ ಸರ್. ಇದು ನಮ್ಮ ಕಡೆ ಎಲ್ಲ ಕಡೆ ನೈಸರ್ಗಿಕವಾಗಿ ಬೆಳೆಯುವಂಥದ್ದು. ಎಲ್ಲ ಗುಡ್ಡಗಳಲ್ಲಿ, ರಸ್ತೆ ಬದಿಯಲ್ಲಿ, ಹೊಲಗಳ ಬದುಗಳಲ್ಲಿ ಇದು ಬೆಳೆಯುತ್ತೆ ಸರ್.
ಹೌದು.
ಇದು ದೊಡ್ಡ ಪ್ರಮಾಣದಲ್ಲಿ ಬೆಳೀತದೆ ಸರ್. ಹೆಚ್ಚು ಕಡಿಮೆ 2.5-3 ಫೂಟ್ವರೆಗೂ ಬೆಳೀತದೆ ಅದು. ನಾವು ಮೊದಲು ನೋಡಿದ ಹಾಗೆ ಸರ್, ಈಗೆಲ್ಲ ತೆಂಗಿನ ಪೊರಕೆಗಳು ಬಂದವು ಸರ್. ನಮ್ಮ ಕಡೆ ಮೊದಲು ತೆಂಗಿನ ಗಿಡಗಳೇ ಇದ್ದಿದ್ದಿಲ್ಲ ಸರ್.
ಹಾಂ,
ಆ ಸಂದರ್ಭದಲ್ಲಿ ನಾವು ಬಾಲ್ಯದಿಂದ ನೋಡಿದಾಗ ಇದೇನು ಗಿಡ ಬಲಿಷ್ಠವಾಗಿ ಬೆಳೀತದಲ್ಲ ಸರ್, ಬೆಳೆದಾಗ ಇದರದೇ ಪೊರಕೆ ಮಾಡ್ತಾಯಿದ್ರು.
ಪೊರಕೆಯನ್ನು ತಯಾರಿಸ್ಕೊಂಡು ಬಳಸ್ತಾ ಇದ್ರು.
ಈ ಪೊರಕೆಗಳನ್ನು ಅಗಲವಾಗಿ ಯಾರು ಸರ, ಪೌರ ಕಾರ್ಮಿಕರು ಆ ಕಾಲದಲ್ಲಿ ಮಹಿಳೆಯರು ಕಸ ಹೊಡಿತಿದ್ರಲ್ಲ, ಅವ್ರು ಇದರಿಂದ ಪೊರಕೆ ಅಂದ್ರೆ ಸರ ಇದನ್ನು ಕಟ್ ಮಾಡಿ ಸೂಡು ಕಟ್ಟಿ ಕಲ್ಲು ಹೇರಿ ಇಡ್ತಿದ್ರು ಸರ್ ಅದ್ರ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಒಂಥರ ಅಗಲವಾದ ಕಂಡು ಬರ್ತಾ ಇತ್ತಲ್ಲ, ಅದಕ್ಕೆ ಪೊರಕೆಯಾಗಿ ಉಪಯೋಗಿಸಿ ಇದು ಬೇರುಗಳು ಎಷ್ಟೆಲ್ಲ ಉದ್ದಿರ್ತಲ್ಲ ಸರ್, ಇದರಿಂದನೇ ಅವರು ರಸ್ತೆಗಳನ್ನು ಗುಡಿಸುವಂಥದ್ದು ನಾವು ನೋಡ್ದಂಗೆ ಸರ್.
ಬರೋದು. ಗುಡಿಸ್ತಿದ್ರು, ಕಸ ಗುಡಿಸ್ತಿದ್ರು.
ಆಮೇಲೆ ಅದರಂತೆ ನಮ್ಮ ರೈತಾಪಿ ಜನರು ನಮ್ಮ ಮನೆಗಳಲ್ಲಿ ಒಕ್ಕಲ್ತನ ಇತ್ತಲ್ಲ, ಅವಾಗ ಅಂಗಳ ಗುಡಿಸೋಕ್ಕಾಗಲಿ ಅಥವಾ ದನಗಳ ಹೆಂಡಿ ಕಸ ಬೆಳೆಯೋಕ್ಕಾಗಲಿ ಇದೆಲ್ಲ ಇದೇ ಪೊರಕೆ ಉಪಯೋಗ ಆಗ್ತಾಯಿತ್ತು ಸರ್.
ಹಾಂ. ಹ್ಞೂ ಹ್ಞೂ. ಹೌದು. ಮನೆಗೆ. ಹಾಂ. ನೋಡಿ, ಎಲ್ಲಿ ನಮ್ಮ ಹಿರಿಕರು ಯಾವುದನ್ನು ಯಾವ ರೀತಿ ಬಳಸಬೇಕು ಅನ್ನೋದನ್ನು ಚೆನ್ನಾಗಿ ಅರ್ತಿದ್ರು.
ದುಡ್ಡು ಕೊಟ್ಟು ಖರೀದಿ ಮಾಡೋದು ಹಾಗೆ ಇಲ್ಲ. ಹೌದೌದು ಸರ್.
ಹ್ಞೂ.
ಹೀಗಾಗಿ ಇದರ ಔಷಧಿ ಗುಣಗಳನ್ನು ಕೂಡ ಅಷ್ಟೇ ಆವಾಗ ಮೌಖಿಕ ಪರಂಪರೆಯಿಂದ ಹಿರಿಯರಿಂದ ಬಂದಿದ್ದು, ಅವರು ಓದ್ದವರೆಲ್ಲ ಏನಲ್ಲ. ಹೀಗಾಗಿ ಇದರಿಂದ ಅನೇಕ ಔಷಧಿಗಳನ್ನು ಅವರು ಮಾಡಿಕೊಡ್ತಾ ಇದ್ದರು. ಈಗ ತಾವು ವೈದ್ಯರು, ಈಗ ಆಯುರ್ವೇದ ಅನೇಕ ಔಷಧಿಗಳಲ್ಲಿ ಇದು ಬಳಕೆ ಆಗ್ತದೆ ಶರಪುಂಖ.
ಹೌದು ಹೌದು.
ಇದಕ್ಕೆ ಮತ್ತೆ ನಾವು ಹೊನ್ನವರಿ ಅಂತ ಕರೆದ್ರೆ ಕೆಲವೊಂದು ಕಡೆ ಇಂಪಲಿ ಅಂತ ಕರೀತಾರೆ ಸರ್, ಕೊಗ್ಗಿಲಿ ಗಿಡ ಅಂತ ಕರೀತಾರೆ ಆ ಬೇರೆ ಬೇರೆ ಪ್ರದೇಶಗಳಲ್ಲಿ ಸರ್.
ಇಂಪಲಿ.
ಇನ್ನು ಇದು ಮುಖ್ಯವಾಗಿ ಯಾವ ರೀತಿ ನಾವು ಬಳಕೆ ಮಾಡೋದಂದ್ರೆ ಸರ್, ನಮ್ಮ ನಾಟಿ ವೈದ್ಯದ ಪ್ರಕಾರ ಈಗ ಮಲಬದ್ಧತೆ ಇದೆ ಸರ್.
ಹ್ಞೂ ಹ್ಞೂ
ಮಲಬದ್ಧತೆಗೆ ಈ ಎಲೆಗಳ ಕಷಾಯ ಅಥವಾ ಪೌಡರ್ ಸರ್.
ಹ್ಞೂ ಹ್ಞೂ
ಇದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಶುಂಠಿ ಸರ್, ಒಣ ಶುಂಠಿ ಪೌಡರನ್ನು ಬೆರೆಸಿ ಕಷಾಯ ಮಾಡಿ ನಾವು ಇದನ್ನು ಕುಡಿಬೋದು.
ಹ್ಞೂ
ಅಂದರೆ ಯಾರಿಗೆ ಮಲಬದ್ಧತೆ ಅದಿ ಇದೆ, ಅಲ್ಲಿ ಸಂಗ್ರಹ ಆಗ್ತದೆ, ಹೊಟ್ಟೆ ಕ್ಲೀನ್ ಆಗೋದಿಲ್ಲ, ಅಂಥವ್ರಿಗೆ ಇದು ಒಳ್ಳೆಯ ಕೆಲಸ ಮಾಡ್ತದೆ ಸರ್.
ಹ್ಞೂ.
ಮತ್ತು ಇದು ಅಂಥ ವಿಷಕಾರಿನೆಲ್ಲ ಏನಿಲ್ಲ ಸರ್, ಇದರಲ್ಲಿ ಅಡ್ಡ ಪರಿಣಾಮಗಳಂತೂ ಇಲ್ಲ ಸರ್.
ಇದು ಲಿವರ್ ಮೇಲೆ ಅತ್ಯಂತ ಪರಿಣಾಮಕಾರಿ ಔಷಧ. ಲಿವರು ನಮ್ಮ ದೇಹದ ಎಲ್ಲ ದೋಷಗಳನ್ನು ಅಥವಾ ವಿಷವನ್ನು ಹರಿಸುವಂಥದ್ದು, ಪರಿಹರಿಸುವಂಥದ್ದು. ಅದನ್ನೇ, ಆ ಲಿವರನ್ನೇ ಟೋನಪ್ ಮಾಡುವಂಥ ಗುಣ ಶರಪುಂಖದಲ್ಲಿರೋದ್ರಿಂದ ತಾವು ನಿಸ್ಸಂಶಯವಾಗಿ ಹೇಳಿದ ಮಾತನ್ನು ನಾವು ಒಪ್ಪಬಹುದು.
ಹೌದು.
ಇದು ಯಾವುದೇ ವಿಷಜನಕ ದ್ರವ್ಯ ಅಲ್ಲ, ವಿಷ ಹರಿಸುವಂಥ ದ್ರವ್ಯ,
ಅದಕ್ಕೆ ಸರ ಇದು ಕಾಮಣಿ ಬಂದಾಗ, ಕಾಮಾಲೆ ಅಂದ್ರೆ ಅದು ಯಕೃತಿಗೆ ಸಂಬಂಧಪಟ್ಟಿದೆ ಸರ್.
ವಿಷ ಪರಿಹರಿಸುವಂಥದ್ದು, ಯಕೃತ್ತಿಗೆ ನೇರವಾಗಿ ಸಂಬಂಧಿಸಿದ್ದು.
ಹೌದು. ಹೀಗಾಗಿ ಇದು ಕಾಮಣಿಗೆ ಔಷಧಿ ರೂಪದಲ್ಲಿ ಕೊಡ್ತಾ ಇದ್ದಾರೆ ಸರ್ ನಮ್ಮ ತಂದೆಯವರು.
ಹೌದು ಹೌದು ಹೌದು.
ಅಂದ್ರೆ ಅವ್ರು ಏನು ಮಾಡ್ತಾ ಇದ್ದಾರೆ ಸರ್, ಇದನ್ನು ಬೇರು ಸರ್, ಇದನ್ನು ಬೇರು ಅರೆದು ಮಜ್ಜಿಗೆಯಲ್ಲಿ ಕೊಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ. ನಾನು ಹೇಳಿದೆ ಸರ್ ಆ ಮಾತನ್ನು.
ಹಾಂ, ಬೇರನ್ನು ಅರೆದು ಮಜ್ಜಿಗೆಯಲ್ಲಿ ಕಾಮಾಲೆ ರೋಗಕ್ಕೆ ಕೊಡ್ತಾ ಇದ್ದಾರೆ ಸರ್. ಯಾಕಂದರೆ ಅವರು ಓದು ಬರದೇ ಇದ್ದರೂ ಕೂಡ ಅವರಿಗೆ ಒಂದು ಹಿರಿಯರಿಂದ ಬಂದಿರುವಂಥ ಜ್ಞಾನದ ಪ್ರಕಾರ ಅವರು ಕೆಲವೊಂದು ಔಷಧಿಗಳನ್ನು ಕೊಡ್ತಾ ಇದ್ದಾರೆ ಸರ್. ಈಗ ಇದು ತಗೊಂಡು ಹೋಗಿ ತಗೊಂಡು ಕುಡಿಯಪ್ಪ ಅಂತಂದರೆ ಎಲ್ಲರಿಗೂ ಗಿಡಗಳನ್ನು ಗುರುತಿಸಲು ಸಾಧ್ಯ ಇಲ್ಲ ಸರ್.
ಗುರುತಿಸಲೋದು ಒಂದು ಸರ್. ಎರಡನೇದು, ಯಾವುದೇ ಔಷಧವನ್ನು ನಾವು ನೇರವಾಗಿ ಅವರನ್ನೇ ತೆಗೆದುಕೊಳ್ಳಿ ಅಂತ ಅಂದರೆ ಅಷ್ಟು ಪರಿಣಾಮ ಆಗೋದಿಲ್ಲ. ನಾವು ಔಷಧವನ್ನು ಕೊಡ್ತೀವಿ, ನೀವು ತಗೊಳ್ಳಿ ಅಂತ ಹೇಳಿದರೆ, ಹೆಸರು ಹೇಳದೇ ಇದ್ದರೆ ಆ ಒಂದು ರಹಸ್ಯ ಏನಿರ್ತದೆ, ಕೆಲವೊಂದು ಸಲ ಸೈಕಲಾಜಿಕಲಿ ಪೇಷಂಟ್ಸ್ಗೆ ಒಂಥರ ಅಮೃತದ ಕೆಲಸ ಮಾಡ್ತದೆ.
ಆಮೇಲೆ ಪ್ರಮಾಣ ಒಂದಿರ್ತದೆ ಸರ್, ಕೆಲವೊಂದು ಔಷಧಿನ ಕೊಡೋದು ಪ್ರಮಾಣ ಸರ್.
ಪ್ರಮಾಣ ಇರ್ತದೆ, ಅನುಪಾನ ಇರ್ತದೆ, ಆಮೇಲೆ ಊಟಕ್ಕಿಂತ ಮುಂಚೆ ಅಥವಾ ಊಟಕ್ಕದ ನಂತರ ಅನ್ನೋದು ಇರ್ತದೆ.
ಹಾಂ ಸರ್,
ಊಟದ ಮಧ್ಯೆ ತಗೊಳ್ಳುವಂಥ ಔಷಧಗಳು ಎಷ್ಟೋ ಇವೆ. ಈಗ ಹಿಂಗ್ವಾಷ್ಟಕ ಚೂರ್ಣ ಇದೆ, ಅದು ಊಟದ ನಡುವೆ ಒಂದಿಷ್ಟು ಹಿಂಗ್ವಾಷ್ಟಕ ಚೂರ್ಣ, ಒಂದು ಸ್ವಲ್ಪ ತುಪ್ಪ ತಗೊಂಡು ಲೇಹನ ಮಾಡಿ ಮತ್ತೆ ಊಟ ಮಾಡ್ತೀವಿ.
ಹೌದು
ನಾವು IBSನಂಥ ಡಿಸೀಸ್ನಲ್ಲಿ ಅದನ್ನು ಪ್ರಯೋಗ ಮಾಡ್ತೀವಿ. ಅದು ಅಲ್ಲಿ ಎಷ್ಟೊಂದು IBS ಕಾಟ ಇರ್ತದೆ ಅಂದರೆ ಇರಿಟೇಬಲ್ ಬಾವೆಲ್ ಸಿಂಡ್ರೋಮ್ ಅಂತೀವಿ ಸರ್ ನಾವು IBS. Irritable bowel syndrome ಅಂದರೆ ಅವರಿಗೆ ಪದೇ ಪದೇ ಮಲವಿಸರ್ಜನೆ ಆಗ್ತಿರ್ತದೆ, ಅದು ಕಂಟ್ರೋಲೇ ಇರಲ್ಲ. ಆವಾಗ ನಾವು ಕೊಡುವಂಥ ಬಳಸುವಂಥ ಔಷಧಿಗಳು ಕೆಲವೊಂದು ಏನು ಮಾಡ್ತವೆ, ಈ IBS ಮೇಲೆ ಕೂಡ ಪರಿಣಾಮವನ್ನು ಬೀರ್ತವೆ.
ಅದೇ ಸರ್, ಈಗ ಇದು ನಾವು ಕಾಮಾಲೆ ರೋಗ ಆಯ್ತು ಸರ್, ಮಲಬದ್ಧತೆ ಆಯಿತು, ಆಮೇಲೆ ಹೊಟ್ಟೆ ನೋವು ಇರ್ತದೆ ಸರ್ ಪದೇ ಪದೇ. ಆವಾಗ ಇವರು ನಮ್ಮ ತಂದೆಯವರಾಗಲಿ ಯಾರೇ ನಾಟಿ ವೈದ್ಯರು ಇದರ ಬೇರುಗಳನ್ನು ಸಂಗ್ರಹ ಮಾಡ್ತಾಯಿದ್ದಾರೆ ಸರ್. ಯಾಕಂದರೆ ಕೆಲವೊಂದು ಸೀಸನ್ದಲ್ಲಿ ಸಿಗುವುದಿಲ್ಲ ಅಂತ ತಿಳ್ಕೊಂಡು ಆ ಬೇರುಗಳನ್ನು ಸಂಗ್ರಹ ಮಾಡಿ ಆ ಬೇರನ್ನು ಏನು ಮಾಡ್ತಾಯಿದ್ರು ಸರ್ ಅವರು, ಕರಿಮೆಣಸು ಸರ್, ಮೆಣಸಿನ ಕಾಳು ಸೇರಿಸಿ ಗುಳಿಗೆ ತಯಾರು ಮಾಡ್ತಾಯಿದ್ರು ಸರ್.
ಹೌದು. ಸಣ್ಣ ವಟಿ.
ಹಾಂ, ಮೆಣಸಿನಕಾಳು ಇದರ ಬೇರನ್ನು ಅರೆದು ಗುಳಿಗೆ ಮಾಡಿ ಆ ಗುಳಿಗೆಗಳನ್ನು ಆವಾಗಿನ ಕಾಲಕ್ಕೆ ಸ್ವಲ್ಪ ದೊಡ್ಡ ಪ್ರಮಾಣ ಇರ್ತದೆ ಸರ್ ಗುಳಿಗೆ, ಅದೇನು ಇದು ಇಲ್ಲ. ಇದನ್ನು ದಿನ ಒಂದು 3 ಗಳಿಗೆ ತಿನ್ನಪ್ಪ ಅಂತ ಹೇಳೋರು ಸರ್.
ಶರಪುಂಖ ವಟಿ
ಹೊಟ್ಟೆ ನೋವಿಗೆ ಇದರ ಬೇರನ್ನು ಕರಿಮೆಣಸಿನೊಂದಿಗೆ ಉಪಯೋಗ ಮಾಡ್ಬೋದು ಸರ್.
ಕೊಡು ಉಪಯೋಗ ಮಾಡ್ತೀವಿ.
ಆಮೇಲೆ ಸರ್ ಇದು ಚರ್ಮ ರೋಗದಲ್ಲಿ ಇದರ ಬೀಜಗಳು ಬರ್ತಾವೆ ಸರ್, ಹುರುಳಿಕಾಳು ಥರ ಹೇಳಿದ್ರೆ ಅರ್ಧ ತಿಂದಾಗ್ತದೆ.
ಸಣ್ಣ ಇರ್ತದೆ.
ಹಾಂ, ಆ ಬೀಜಗಳನ್ನು ಮತ್ತು ಎಲೆಗಳ ಸಮೇತ ಅರಿಬೇಕು ಸರ್. ಅರಿದು ಅದು ನಾವು ಚರ್ಮ ರೋಗಕ್ಕೆ ಲೇಪನ ಮಾಡಿದರೆ, ಯಾಕಂದರೆ ಇದು ಆಯುರ್ವೇದ ಗ್ರಂಥದಲ್ಲಿ ಕುಷ್ಠರೋಗಕ್ಕೂ ಪ್ರಯೋಜನ ಇದೆ ಅಂತ ಹೇಳಿದ್ದಾರೆ ಸರ್ ಇದನ್ನು.
ಅದು ಆಯುರ್ವೇದದಲ್ಲಿ ಕುಷ್ಠ ಅಂತಂದಾಗ ಕೇವಲ ಕುಷ್ಠ ಅಥವಾ ಲೆಪ್ರೋಸಿ ಅಂತ ಇಲ್ಲ ಸರ್, ಬಹಳಷ್ಟು ಎಲ್ಲ ಚರ್ಮ ವ್ಯಾಧಿಗಳಿಗೂ ಕುಷ್ಠವ್ಯಾಧಿ ಅಂತ ಅಂತಾರೆ. ಅಂದರೆ ತಾವು ಹೇಳಿದಾಗ ಚರ್ಮ ವ್ಯಾಧಿಯಲ್ಲಿ ಇದು ಉಪಯುಕ್ತ,
ಹೌದು ಸರ್, ಯಾವುದೇ ಅಡ್ಡ ಪರಿಣಾಮ ಇಲ್ಲದ ಹಾಗೆ ನಾವು ಇದನ್ನು ಬಳಸಬಹುದು ಸರ್. ಅವರು ಕುಷ್ಠರೋಗದಲ್ಲಿ ಎಲೆಗಳ ಸೇವನೆ ಅಂಥೇಳಿ ಆಯುರ್ವೇದ ಗ್ರಂಥದಲ್ಲಿ ಬರೆಯಲಾಗಿದೆ ಸರ್, ಕಷಾಯ ಸರ್.
ಇಂಟರ್ನಲ್ ಮೆಡಿಸಿನ್ ಆಗಿ ತಗೋಬೇಕು.
ಆಮೇಲೆ ಶ್ವಾಸ ರೋಗ ಸರ್, ದಮ್ ಬಂತದಲ್ಲ, ಅದರಲ್ಲಿ ನಾವು ಜೇನಿನೊಂದಿಗೆ ಇದನ್ನು ಕಷಾಯ ಅಥವಾ ಎಲೆಗಳ ರಸ ನಾವು ಸೇವನೆ ಮಾಡಬಹುದು ಸರ್ ಶ್ವಾಸ ರೋಗದಲ್ಲಿ. ಆಮೇಲೆ ವಿಶೇಷವಾಗಿ ನಮ್ಮ ತಂದೆಯವರು ಕೆಲವೊಬ್ಬರು ಮಹಿಳೆಯರಿಗೆ ಈ ಕೆಂಪು ಸೆರಗು ಸರ್,
ಹಾಂ ಹಾಂ
ಕೆಂಪು ಸೆರಗಿಗೆ ಇದು ಅತ್ಯಂತ ಪರಿಣಾಮಕಾರಿ ಅಂಥೇಳಿ ನಮ್ಮ ತಂದೆಯವರು ಕೊಡ್ತಾ ಇದ್ರು ಸರ್.
ಅಂದರೆ ಮೆನೋರೇಜಿಯಾ, ಮೆಟ್ರೋರೇಜಿಯಾ ಅಂಥೇಳಿ ಆಗುತ್ತೆ ಸರ್, ಅದು ಸ್ತ್ರೀ ರೋಗದಲ್ಲಿ ಉಪಯುಕ್ತ.
ಅವ್ರೇನು ಮಾಡ್ತಾ ಇದ್ರು ಸರ್? ಹೌದು ಸರ್, ನಮ್ಮ ತಂದೆಯವ್ರು ಏನು ಮಾಡ್ತಾ ಇದ್ರು ಸರ್, ಮನೆಗೆ ಯಾರಾದರೂ ಅಂತ ಮಹಿಳೆಯರು ತೊಂದರೆ ಹೇಳ್ಕೊಂಡು ಬಂದಾಗ ಈ ಎಲೆಗಳನ್ನು ತಂದು ನೀರು ಹಾಕಿ ಅರಿತಾ ಇದ್ರು ಸರ್. ಅರಿದು ಒಂದು ಬಟ್ಟೆಯಿಂದ ಸೋಸಿ ಒಂದು ಕಪ್ಪು ಅಥವಾ ಒಂದು ಸಣ್ಣ ವಾಟಗ ಅಂತಾರಲ್ಲ ಸರ್, ಅಷ್ಟು ರಸವನ್ನು ಅವ್ರಿಗೆ ಕುಡಿಯೋಕೆ ಹೇಳ್ತಿದ್ರು ಸರ್. ಮುಂದೆ ಏನು ಹೇಳ್ತಿದ್ರು ಸರ್, ಆ ರಸ ಕುಡ್ದಾದ್ಮೇಲೆ ಮನೆಗೆ ಹೋಗಿ ಒಂದು ಬಟ್ಲ ಮೊಸರು ತಿನ್ನು ಅಂತ ಹೇಳ್ತಾರೆ ಸರ್.
ಹಾಂ ಸರ್, ತಂಪಿರಬೇಕು.
ಹಾಂ, ಅಂದರೆ ಇದು ಕುಡಿದ ಮೇಲೆ ಇದರ ಜೊತೆಗೆ ಮೊಸರು ಸರ್.
ಮೊಸರು.
ಮತ್ತೆ ನಿನಗೆ ಹೊಟ್ಟೆ ಒಳಗೆ ತೊಂದರೆ ಉರಿದಂಗಾದರೆ ನೀವು ಪದೇ ಪದೇ ಮಜ್ಜಿಗೆ ಕುಡಿ ಅಂತ ಹೇಳ್ತಾರೆ ಸರ್ ನಮ್ಮ ತಂದೆಯವರು ಹೇಳುವಂಥ ಸರ್.
ಅದೇ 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 ಸರಿ.
ಇದು ಹೆಣ್ಮಕ್ಕಳ ಕೆಂಪು ಸಲಿಗೆಯಲ್ಲಿ.
ಬಳಸುವಂಥ ಪದ್ಧತಿ.
ಹೌದು ಸರ್, ಹೌದು ಸರ್. ಈಗ ಇದರ ಇನ್ನೇ ಅನೇಕ ಔಷಧಿ ಗುಣಗಳು ತಮ್ಗೆ ಗೊತ್ತಿರ್ತಾವೆ ಸರ್. ಈಗ ನಮ್ಮ ತಂದೆಯವರಿಂದ ನನಗೆ ತಿಳಿದಿದ್ದು ಹಾಗೂ ನಾನು ಸ್ವಲ್ಪ ಅಧ್ಯಯನದ ಪ್ರಕಾರ ಈ ಶರಪುಂಖ ಅಥವಾ ನಾವು ಹೊನ್ನವರೆ ಅಂತ ಹೇಳ್ತೀವಿ, ಇದರ ಬಗ್ಗೆ ಕೆಲವೊಂದು ಸಂಕ್ಷಿಪ್ತ ವಿವರಗಳನ್ನು ನಾನು ತಮ್ಮೆದುರುಗಡೆ ಇಟ್ಟಿದ್ದೇನೆ. ಇದನ್ನೇ ನಮ್ಮ ವೀಕ್ಷಕರು ನಮ್ಮ ಈ ಯೂಟ್ಯೂಬನ್ನು ನೋಡಿ ಹೆಚ್ಚಿಗೆ ಪ್ರಸಾರ ಮಾಡಿ ಇದರ ಪ್ರಯೋಜನ ಪಡ್ಕೋಬೇಕಂಥೇಳಿ ನಾನು ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ ಸರ್.
ತುಂಬ ಚೆನ್ನಾಗಿ ವಿವರಿಸಿದ್ದೀರಿ. ಶರಪುಂಖದ ಬಗ್ಗೆ ಅನೇಕ ಸಂಶೋಧನೆಗಳು ನಡೆದಿವೆ, ನಡೀತಾನೂ ಇವೆ. ಆಮೇಲೆ ಈ ಸಸ್ಯ ಅತ್ಯುಪಯುಕ್ತ ಅಂತ ಸಾಬೀತಾಗಿದೆ. ಹೀಗಾಗಿ ನಮ್ಮ ಸುತ್ತಮುತ್ತಲು ಸುಲಭವಾಗಿ ಸಿಗುವಂತಹ ಈ ಸಸ್ಯದ ಪ್ರಯೋಜನವನ್ನು ನಾವು ಅತ್ಯಧಿಕ ರೂಪದಲ್ಲಿ ಪಡೆಯೋಣ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಮುಕ್ತಾಯ ಹಾಡ್ತೇನೆ. ಧನ್ಯವಾದಗಳು.